Simple Samvaada Kannada YouTube ಚಾನೆಲ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರಗಳು.
ಮತ್ತೆ ಬಂದಿದ್ದೇವೆ ನಮ್ಮ mankutimmana kagga ಸರಣಿಯಲ್ಲಿ. ಹೋದ ಸಾರಿಯ ಚರ್ಚೆಗಳೆಲ್ಲ ಕೇಳುಗರಿಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಹೌದು, ಎಲ್ಲರ ಪ್ರೋತ್ಸಾಹಕ್ಕೆ ತುಂಬಾ ಧನ್ಯವಾದಗಳು. ಇವತ್ತು ನಾವು ಆ, ಕಗ್ಗ ಸಂಖ್ಯೆ ಇಪ್ಪತ್ತಾರರ ಬಗ್ಗೆ ಮಾತಾಡೋಣ.
ಹೌದು, ಇಪ್ಪತ್ತಾರನೇ ಕಗ್ಗ. ಮೊದಲು ನಾನು ಆ ಕಗ್ಗವನ್ನ ಪೂರ್ತಿಯಾಗಿ ಓದ್ತೀನಿ, ಕೇಳಿ. ಸೃಷ್ಟಿಯಾಶಯವದೇನಸ್ಪಷ್ಟ ಸಂಶ್ಲಿಷ್ಟ ಇಷ್ಟ ಮೋಹಕ ದಿವ್ಯ ಗುಣಗಲೊಂದು ಕಡೆ, ಕಷ್ಟ ಭೀಭತ್ಸ ಘೋರಗಲಿನ್ನೊಂದು ಕಡೆ, ಕ್ಲಿಷ್ಟವಿ ಬ್ರಹ್ಮಕೃತಿ ಮಂಕುತಿಮ್ಮ.
ನೋಡಿ, ಡಿ ವಿ ಜಿ ಅವರು ಇಲ್ಲಿ ಒಂದು ಒಂದು ಮೂಲಭೂತವಾದ ಪ್ರಶ್ನೆ ಎತ್ತುತ್ತಿದ್ದಾರೆ.
ಏನು ಅಂತ?
ಈ ಇಡೀ ಸೃಷ್ಟಿ ಏನಿದೆ, ಇದರ ಹಿಂದಿನ ಉದ್ದೇಶ ಏನು, ಇದರ ಆಶಯ ಅದು ಏನು ಅಂತ ಕೇಳ್ತಿದ್ದಾರೆ.
ಓ, ಅದಕ್ಕೆ ಉತ್ತರನೂ ಅವರೇ ಹೇಳ್ತಿದ್ದಾರೆ ಅಲ್ವಾ ಮೊದಲನೇ ಸಾಲಲ್ಲೇ, ಅದು ಅಸ್ಪಷ್ಟ ಮತ್ತೆ ಸಂಶ್ಲಿಷ್ಟ ಅಂತ.
ಕರೆಕ್ಟ್. ಅಸ್ಪಷ್ಟ ಅಂದ್ರೆ ಕ್ಲಿಯರ್ ಆಗಿ ಗೊತ್ತಾಗಲ್ಲ. ಸಂಶ್ಲಿಷ್ಟ ಅಂದ್ರೆ ಬಹಳ ಕಾಂಪ್ಲೆಕ್ಸ್, ಗೋಜಲು ಗೋಜಲು ಅಂತ.
ಬಿಡಿಸಲಾಗದ ಗಂಟು ಅನ್ನೋ ಥರ.
ಹೌದು, ಅದನ್ನೇ ಅವರು ಬ್ರಹ್ಮಕೃತಿ ಕ್ಲಿಷ್ಟ ಅಂದ್ರೆ ಈ ಬ್ರಹ್ಮ ಮಾಡ್ದ ಸೃಷ್ಟಿ ಇದೆಯಲ್ಲ, ಇದು ಅರ್ಥ ಮಾಡ್ಕೊಳಕ್ ಕಷ್ಟ ಕಣ್ರೀ ಅಂತ ಕೊನೆಗೆ ಹೇಳ್ತಾರೆ. ಇದೊಂದು ಬ್ರಹ್ಮಗಂಟು.
ಹ್ಮ್ ಯಾಕೆ ಹೀಗೆ ಅಂತ ಎಷ್ಟೋ ಜನ ಯೋಚನೆ ಮಾಡಿರ್ತಾರಲ್ವಾ?
ಖಂಡಿತ. ದೊಡ್ಡ ದೊಡ್ಡ ತತ್ವಜ್ಞಾನಿಗಳು, ಸಂತರು ಎಲ್ಲರೂ ಯೋಚಿಸಿದ್ದಾರೆ. ಆದರೆ ನೋಡಿ, ಎಲ್ರಿಗೂ ಒಪ್ಪುಗೆ ಆಗುವ ಒಂದೇ ಉತ್ತರ ಅಂತೂ ಸಿಕ್ಕಿಲ್ಲ.
ಸರಿ, ಈ ಕಗ್ಗದ ಮುಂದಿನ ಭಾಗ ಈ ಕಾಂಪ್ಲೆಕ್ಸಿಟಿನ ವಿವರಿಸುತ್ತೆ ಅನ್ಸುತ್ತೆ.
ಹೌದು, ಸೃಷ್ಟಿಯ ಎರಡು ಬೇರೆ ಬೇರೆ ಮುಖಗಳನ್ನ, ತದ್ವಿರುದ್ಧವಾದ ಮುಖಗಳನ್ನ ತೋರಿಸುತ್ತೆ.
ಒಂದ್ ಕಡೆ
ಒಂದು ಕಡೆ ನಮ್ಗೆಲ್ಲ ಇಷ್ಟವಾಗುವ, ಮನಸ್ಸಿಗೆ ಹಿತ ಕೊಡುವ, ವಾವ್ ಅನ್ಸುವಂಥ ವಿಷಯಗಳು. ಡಿವಿಜಿ ಇಷ್ಟ, ಮೋಹಕ ದಿವ್ಯ ಗುಣಗಳು ಅಂತಾರೆ.
ಉದಾಹರಣೆಗೆ
ಈಗ ಪ್ರಕೃತಿಯನ್ನೇ ತಗೊಳ್ಳಿ. ಎಷ್ಟು ಬಗೆಯ ಪ್ರಾಣಿಗಳಿವೆ, ಜಿರಾಫೆ, ಜಿಂಕೆ, ನೋಡಕ್ಕೆ ಸುಂದರವಾಗಿರೋ ಹುಲಿ ಕೂಡ.
ಹೌದು, ಆ ಪಕ್ಷಿಗಳ ಕಲರವ, ಚಿಟ್ಟೆಗಳ ಬಣ್ಣ.
ಹಬ್ಬ, ಆ ಬಣ್ಣ, ಆ ಡಿಸೈನ್ ಮಾಡಿದ್ರೆ ಈ ಸೃಷ್ಟಿ ಮಾಡಿದವನು ದೊಡ್ಡ ಚಿತ್ರಕಾರ ಅನ್ಸುತ್ತಲ್ವಾ? ಆಮೇಲೆ ಗಿಡ, ಮರ, ಹೂವು, ಹಣ್ಣು, ನೀರಿನೊಳಗಿನ ಪ್ರಪಂಚವಂತೂ.
ಅದ್ಭುತ. ಇನ್ನು ಮನುಷ್ಯನ ವಿಚಾರಕ್ಕೆ ಬಂದ್ರೆ
ಮನುಷ್ಯನ ಬುದ್ಧಿಶಕ್ತಿ ಇದೆಯಲ್ಲ, ಅದೆಷ್ಟು ಗ್ರೇಟ್. ಏನೆಲ್ಲ ಕಂಡುಹಿಡಿದಿದ್ದಾನೆ, ಕಲೆ, ಸಂಗೀತ, ವಿಜ್ಞಾನ, ಸಾಹಿತ್ಯ.
ಎಷ್ಟೊಂದು ಒಳ್ಳೆ ಭಾವನೆಗಳೂ ಇವೆ, ಪ್ರೀತಿ, ಸ್ನೇಹ, ದಯೆ.
ನಿಜ. ಕರುಣೆ, ಸಹಾಯ ಮಾಡುವ ಗುಣ, ಇವೆಲ್ಲ ಸೃಷ್ಟಿಯ ಒಂದು ಸುಂದರವಾದ ಮುಖ.
ಆದ್ರೆ ಕಗ್ಗ ತಕ್ಷಣ ಯೂಟರ್ನ್ ತಗೊಳುತ್ತೆ, ಕಷ್ಟ ಭೀಭತ್ಸ ಘೋರಗಳಿನ್ನೊಂದು ಕಡೆ ಅಂತ.
ಹೌದು, ಕಷ್ಟಗಳು, ನೋಡೋಕೆ ಭಯಾನಕವಾದ, ಅಸಹ್ಯ ಎನಿಸುವ ಕ್ರೂರವಾದ ಸಂಗತಿಗಳು ಇದೇ ಸೃಷ್ಟಿಯ ಭಾಗ.
ಈಗ ಪ್ರಕೃತಿಯಲ್ಲೇ ನೋಡಿ, ಜೋರು ಮಳೆ ಬಂದು ಪ್ರವಾಹ ಬರುತ್ತೆ.
ಹೌದು, ಬಿರುಗಾಳಿ, ಕಾಡ್ಗಿಚ್ಚು, ಭೂಕಂಪ, ಸುನಾಮಿ, ಜ್ವಾಲಾಮುಖಿ ಇವೆಲ್ಲ ಎಷ್ಟು ಭಯ ಹುಟ್ಟಿಸ್ತವೆ.
ಭಯಾನಕ ಜೀವಿಗಳು ಇವೆ, ಬೇರೆ ಪ್ರಾಣಿಗಳನ್ನ ಕೊಂದು ತಿನ್ನುವ ಕ್ರೂರ ಮೃಗಗಳು.
ನಿಜ, ಅವುಗಳ ಜೀವನ ಕ್ರಮವೇ ಹಾಗೆ. ಒಂದು ರೀತಿಯಲ್ಲಿ ಘೋರವೇ ಸರಿ.
ಆದ್ರೆ ಮನುಷ್ಯನಲ್ಲಿ ಕಾಣುವ ನೆಗೆಟಿವ್ ಅಂಶಗಳು ಇನ್ನೂ ಕಷ್ಟ ಅನ್ಸುತ್ತೆ. ಕೋಪ, ದ್ವೇಷ, ಅಸೂಯೆ.
ಹೌದು, ಮೋಸ, ವಂಚನೆ, ಹಿಂಸೆ, ಪ್ರಾಣಿಗಳ ಹಿಂಸೆ ಹೇಗೋ ಹೊಟ್ಟೆಪಾಡಿಗಾಗಿ ಬದುಕೋದಕ್ಕಾಗಿ ಇರುತ್ತೆ.
ಹೌದು.
ಆದ್ರೆ ಮನುಷ್ಯನದ್ದು ಕೆಲವೊಮ್ಮೆ ಹಾಗಲ್ಲ. ಕಾರಣವೇ ಇಲ್ಲದೆ ದುರಾಸೆಯಿಂದ, ಅಹಂಕಾರದಿಂದ ಕೆಡುಕು ಮಾಡ್ತಾನೆ. ಡಿವಿಜಿ ಇದನ್ನ ಅನಿಯಮಿತ ದುಷ್ಟ ಅಂತಾರೇನೋ ಅನ್ನೋ ಹಾಗೆ ಸೂಚನೆ ಕೊಡ್ತಾರೆ.
ಓ, ಅದಕ್ಕೆ ಕಾಡಲ್ಲಿ ಹುಲಿಗಿಂತ ಮನುಷ್ಯನನ್ನ ಎದುರಿಸೋಕ್ ಹೆಚ್ಚು ಭಯ ಅಂತ ಹೇಳ್ತಾರಾ?
ಇರ್ಬೋದು, ಯಾಕಂದ್ರೆ ಹುಲಿಗೆ ಹಸಿವಾದ್ರೆ ಮಾತ್ರ ಅಪಾಯ. ಮನುಷ್ಯನಿಂದ ಯಾವಾಗ ಯಾಕೆ ತೊಂದರೆ ಬರುತ್ತೋ ಹೇಳೋಕಾಗಲ್ಲ. ಇದೆಲ್ಲ ಸೇರಿ ಸೃಷ್ಟಿ ಕ್ಲಿಷ್ಟವಾಗಿದೆ.
ಹಾಗಾದ್ರೆ ಕೊನೆಗೆ ಪ್ರಶ್ನೆ ಅದೇ ಉಳಿಯುತ್ತೆ. ಇಷ್ಟೊಂದು ವಿರೋಧಾಭಾಸಗಳನ್ನ ಇಟ್ಕೊಂಡು, ಒಳ್ಳೇದು ಕೆಟ್ಟದನ್ನ ಜೊತೇಲಿಟ್ಟು ಈ ಜಗತ್ತನ್ನ ಯಾಕೆ ಸೃಷ್ಟಿ ಮಾಡಲಾಗಿದೆ?
ಅದೇ ಡಿವಿಜಿ ಹೇಳೋದು, ಇದು ಯಾರಿಗೂ ಪೂರ್ತಿಯಾಗಿ ಗೊತ್ತಿಲ್ಲ. ಇದೊಂದು ಚಿದಂಬರ ರಹಸ್ಯ, ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್.
ಅಂದ್ರೆ ಉತ್ತರ ಇಲ್ಲ ಅಂತ ಸುಮ್ನಾಗ್ಬೇಕಾ?
ಹಾಗಲ್ಲ. ಡಿವಿಜಿ ಅವರ ಒಟ್ಟಾರೆ ಕಗ್ಗಗಳನ್ನ ನೋಡಿದಾಗ ಇಲ್ಲಿ ಉತ್ತರ ಹುಡುಕೋದು ಮುಖ್ಯ ಅಲ್ಲ, ಬದಲಿಗೆ ಈ ಪರಿಸ್ಥಿತಿಯಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋದರ ಕಡೆಗೆ ಅವರ ಒಲವಿರೋ ಹಾಗಿದೆ.
ಓ, ಹಾಗಾ. ಅಂದ್ರೆ ಈ ರಹಸ್ಯ ಅರ್ಥವಾಗದಿದ್ರೂ ನಾವು ಮಾಡ್ಬೇಕಾದೊಂದು ಏನೋ ಇದೆ ಅಂತ.
ಖಂಡಿತ. ಡಿವಿಜಿ ಅವರ ಮಾತಿನಿಂದ ನಾವೇನು ಅರ್ಥ ಮಾಡ್ಕೋಬಹುದು ಅಂದ್ರೆ, ಸರಿ, ಈ ಸೃಷ್ಟಿಯ ರಹಸ್ಯ ಪೂರ್ತಿ ಗೊತ್ತಾಗಲ್ಲ ಬಿಡಿ, ಆದ್ರೆ ಇದರಲ್ಲಿ ಒಳ್ಳೇದಿದೆಯಲ್ಲ, ಸುಂದರವಾದದ್ದಿದೆಯಲ್ಲ, ಅದನ್ನ ಗುರ್ತಿಸೋಣ, ಅದನ್ನ ನೋಡಿ ಖುಷಿ ಪಡೋಣ, ಆಹಾ ಎಂಥ ಚಂದ ಅಂತ ಹೊಗಳೋಣ, ಆ ಸೃಷ್ಟಿಕರ್ತನಿಗೆ thanks ಹೇಳೋಣ, ಕೃತಜ್ಞತೆ ಇರಲಿ.
ಹೌದು. ಆ ಆ ಒಳ್ಳೇದನ್ನ, ಸುಂದರವಾದದ್ದನ್ನ ಕಾಪಾಡೋಣ ಅಂತ ಕೂಡ.
ಹೌದು, ಖಂಡಿತ, ಅದನ್ನ ಹಾಳಬಾರ್ದು. ಇನ್ನು ಕೆಟ್ಟದ್ದು, ಕಷ್ಟಗಳು ಬಂದಾಗ ಅದು ಅನಿವಾರ್ಯ ಅಂತಾದ್ರೆ ವಿಧಿ ಅಂತ ಸ್ವೀಕರಿಸೋಣ, ಅನುಭವಿಸೋಣ.
ಏನ್ ಮಾಡೋದು? ಹಾ ಆದ್ರೆ
ಆದರೆ ಸುಮ್ಮನೆ ಕೂರಬಾರ್ದು. ನಮ್ಮ ಕೈಲಿ ಸಾಧ್ಯವಾದರೆ ಆ ಕಷ್ಟಗಳನ್ನ ಕಡಿಮೆ ಮಾಡೋಕ್ಕೆ, ನಿವಾರಿಸೋಕೆ ಪ್ರಯತ್ನ ಪಡಬೇಕು.
ಓಕೆ, ಅಂದ್ರೆ ಮನುಷ್ಯ ಪ್ರಯತ್ನವನ್ನ ನಿಲ್ಲಿಸಬಾರ್ದು, ಅದನ್ನ ಪಾಸಿಟಿವ್ ಆಗಿ ಮುಂದುವರಿಸ್ಬೇಕು.
ಹೌದು, ಒಂಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಒಳ್ಳೇದರ ಕಡೆಗೆ ನಮ್ಮ ಗಮನ, ನಮ್ಮ ಪ್ರಯತ್ನ ಇರಲಿ ಅನ್ನೋದೇ ಡಿ ವಿ ಜಿಯವರ ಆಶಯ ಇರಬಹುದು ಅಂತ ನನ್ಗನ್ನಿಸುತ್ತೆ.
ನಿಜಕ್ಕೂ ಇದು ನಮ್ಮ ದಿನನಿತ್ಯದ ಬದುಕಿಗೆ ತುಂಬಾ ಮುಖ್ಯವಾದ ಪಾಠ ಅಲ್ವಾ?
ಖಂಡಿತವಾಗಿ.
ಹಾಗಾದ್ರೆ ನಮ್ಮ ಕೇಳುಗರು ಕೂಡ ಇದರ ಬಗ್ಗೆ ಯೋಚನೆ ಮಾಡ್ಲಿ ಅಂತ ಒಂದು ಪ್ರಶ್ನೆ ಕೇಳೋಣ್ವೆ?
ಕೇಳೋಣ.
ಸರಿ, ಕೇಳುಗರು ಇದನ್ನ ಸ್ವಲ್ಪ ಆಳವಾಗಿ ಯೋಚನೆ ಮಾಡಿ. ಈ ಸೃಷ್ಟಿಯ ಒಳ್ಳೆಯ ಮತ್ತು ಕೆಟ್ಟ ಮುಖಗಳನ್ನು ಗಮನಿಸಿದಾಗ ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಯಾವುದಕ್ಕೆ ಹೆಚ್ಚು ಗಮನ ಕೊಡಲು ಮತ್ತು ಮೌಲ್ಯ ನೀಡಲು ಇಚ್ಛಿಸುತ್ತೀರಿ? ಹಾಗೆಯೇ ನಮ್ಮ ಕಾರ್ಯಕ್ರಮವನ್ನ ಕೇಳಿದ ಎಲ್ಲ ಕೇಳುಗರಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ನಮ್ಮ Simple Samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಧನ್ಯವಾದಗಳು.